ಇದು ಮಷಿನ್ ತಗೊಂಡಾರಿ. ಇದು hydroponic ಹುಲ್ ಬೇಸೋ ಮಷಿನ್ ಸರ್. ಇದು ಕಂಪ್ಲೀಟ್ ಏನೈತ್ರಿ ಸರ್, GI structure ಬರ್ತೈತ್ರಿ.
8x4 ಇಷ್ಟೇ ಜಾಗದಲ್ಲಿ ಒಂದು 7-8 ಹಸು
8x4 ಇದೆ. ಇಷ್ಟೇ ಜಾಗದಲ್ಲಿ ನಾವು 7-8 ಹಸು, ಒಂದು 20 ಕುರಿ, ಒಂದು 15-20 ಕೋಳಿಗಳನ್ನ ಮೇಂಟೈನ್ ಮಾಡ್ತಾ ಇದ್ದೀವಿ.
ಮೇಂಟೈನ್ ಮಾಡ್ತಿದ್ರಲ್ಲ.
ಈಗ ಬೇಸಿಗೆ ಕಾಲ ಅಂತೂ ನೀರು ಸಿಗ್ತಾ ಇಲ್ಲ, ಹುಲ್ಲು ಸಿಗ್ತಾ ಇಲ್ಲ, ಮತ್ತೆ ಈಲ್ಡು ಚೆನ್ನಾಗಿ ಬರುತ್ತೆ.
ನೀರಂತೂ ಸಿಗ್ತಾ ಇಲ್ಲ. ಹುಲ್ಲು ಸರ್ ಸಿಟಿಯಲ್ಲಿ ಇದ್ರೆ ಮನೆ ಮೇಲೆಗಳನ್ನ ಮಾಡ್ಕೋಬಹುದು, ಟೆರೆಸ್ ಮೇಲೆ ಮಾಡ್ಕೋಬಹುದು.
ಬೆಸ್ಟ್ ಇದು. ಈಗ ಹಸುಗಳಿಂದ ನೋಡಿ ಒಂದು 1.5ರಿಂದ 2.5 ಲೀಟರ್ ಜಾಸ್ತಿ ಆಗಿದೆ ನಮ್ಗೆ ಹಾಲು.
ಹಾಲು
ಎಳ್ಕೊಂಡು ಎಳ್ಕೊಂಡು ತಿನ್ನತ್ತೆ ನೋಡಿ, ಯಾವ ತರ ಅದು ಬಿಡೋದೇ ಇಲ್ಲ ಅನ್ನತ್ತೆ. ಸ್ವಲ್ಪ ಹಾಕೋ ಅಷ್ಟೇ ಚಪ್ಪು ಚಪ್ಪು ತಿನ್ನತ್ತೆ.
ಅಲ್ವಾ, ಚಪ್ಪರಿಸಿ ಚಪ್ಪರಿಸಿ ತಿನ್ನುತ್ತೆ.
ಫೀಡ್ ಕಾಸ್ಟ್ ಬಂದ್ಬಿಟ್ಟು ನಮ್ಗೆ ಬಂದ್ಬಿಟ್ಟು ಜೋಳ ಬಂದು 1 ಕೆಜಿಗೆ ಬಂದು 24 ರೂಪಾಯಿ ಬೀಳುತ್ತೆ. ಈಗ ನಮ್ಗೆ ಏನಿಲ್ಲ ಅಂದ್ರೂ ಮಿನಿಮಮ್ 5 ಕೆಜಿಯಿಂದ 6 ಕೆಜಿ ಬರುತ್ತೆ.
ಇದೇ ನೀವು ದಿನಕ್ಕೆ ಇದು ಒಂದ್ ಒಂದ್ ಟ್ರೇ ನೋಡತ್ತಲ್ರಿ, ಇದು ದಿನಕ್ಕೆ 6 ಟ್ರೇ ಔಟ್ಪುಟ್ ಬರ್ತೈತಿ ಸರ್. ಇದ್ರೊಳಗ ಮಾಮೂಲಿ ಏನೈತ್ರಿ, ಒಂದು ನಾವು ರೈತರಿಗೆ ಏನ್ ಹೇಳ್ತೀವ್ರಿ, ಆನ್ ಎನ್ ಎವರೇಜ್ ಒಂದ್ 800 ಗ್ರಾಮ್ ಇಂದ 900 ಗ್ರಾಮ್ ಹಾಕೋದ್ರಿ, ಒಂದ್ 8 ಕೆಜಿ ದಿಂತ 10 ಕೆಜಿ ಬರ್ತೈತಿ ಸರ್. 2000 ಬೇಕಾದ್ರೆ 2000 ನೀವು ನಂಬರ್ ಹೇಳ್ರಿ, ನಾವು ಟ್ರೇ ಪ್ರಕಾರ ಅದನ್ನ ಕೊಡ್ತೀವಿ. ಡೈರೆಕ್ಟ್ ಸೋಲಾರ್ ಮೇಲೆ ಬ್ಯಾಟ್ರಿ ಚಾರ್ಜ್ ಆಕೈತ್ರಿ, ಬ್ಯಾಟ್ರಿದಿಂದ ಮೋಟರ್ ನಡೀತೈತೆ ಅಷ್ಟೇ. ಅಭಿಮಾ ಕೃಷಿ ಕಡೆ ಅಂತ ಏನೈತಿ 2 ವರ್ಷ ವಾರಂಟಿ ಬರ್ತೈತಿ ಸರ್.
ಸೊ ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಒಂದು hydroponic ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ ನಾನು. ರೈತರಿಗೆ ಈ ಬೇಸಿಕ್ ಕಾಲದಲ್ಲಿ ತುಂಬಾ ಅನುಕೂಲ, ಅಂದ್ರೆ ಯಾವುದೇ ಸೀಸನ್ ಇಲ್ಲ ಅಂದ್ರೆ ಬೇಸಿಕ್ ಕಾಲದಲ್ಲಿ ತುಂಬಾ ಅನುಕೂಲ ಇದೆ ರೈತರಿಗೆ. ಒಂದು ಕಡಿಮೆ ಜಾಗದಲ್ಲಿ ಇಟ್ಕೊಂಡು ಏನಂತಂದ್ರೆ ಕುರಿ, ಮೇಕೆ, ಹಸು ಯಾವುದೇ farming ಮಾಡುವಂತ ರೈತರಿಗೆ ಏನಂತಂದ್ರೆ ತುಂಬಾ ಅನುಕೂಲ. ನಮ್ ಜೊತೆ ವೃತ್ತಿಯಲ್ಲಿ ಅವ್ರು ಇಂಜಿನಿಯರಿಂಗ್ ಅಂತೆ, ಇಂಜಿನಿಯರ್ ಸರ್ ಇದ್ದಾರೆ. ಬಟ್ ಅವ್ರು welcome ಮಾಡೋಣ. ಈಗ ಏನಂತಂದ್ರೆ ಈ farming ಫೀಲ್ಡ್ ಬಂದಿದ್ದಾರೆ. ಬನ್ನಿ ಅವ್ರು ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಅಬ್ದುಲ್ ಅವರೇ, ಆರಾಮ?
ಸರ್, ಈಗ ನಿಮ್ಮ ಹತ್ರ ಬಂದು ವಿಡಿಯೋ ಶೂಟ್ ಮಾಡೋ ಉದ್ದೇಶ ಇಷ್ಟೇ, ರೈತರಿಗೆ ಈ ಒಂದು hydroponic ಮಾಡೋದ್ರಿಂದ, ಈ ಒಂದು ಮಷಿನ್ ಸೆಟಪ್ ಮಾಡ್ಕೊಂಡು ಮಾಡೋದ್ರಿಂದ ಕುರಿ, ಮೇಕೆ, ಹಸು ಇನ್ನಿತರ ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ತುಂಬಾ ಅನುಕೂಲ ಅಂತ ತಿಳ್ಕೊಂಡೆ ನಾನು.
ಓಕೆ, ಹೌದು.
ಫಸ್ಟ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ ಸರ್ ಎಲ್ಲ.
ನಮಸ್ಕಾರ ಅಬ್ದುಲ್ ಅವ್ರು ಬಂದಿದೆ ತುಂಬಾ ಸಂತೋಷ. ಇಲ್ಲಿ ನಮ್ಮ ಹತ್ರ ಬಂದು ಅದೇ ಈ ತರ hydroponic ಬಗ್ಗೆ ಸ್ವಲ್ಪ ವಿವರ ಕೇಳಕ್ ಬಂದಿದ್ರು. ತುಂಬಾ ಚೆನ್ನಾಗಿ, ತುಂಬಾ ಸಂತೋಷ ಆಯ್ತು.
ಖಂಡಿತ
ಯಾಕಂದ್ರೆ ಇದರಿಂದ ತುಂಬಾ ರೈತರಿಗೂ ತುಂಬಾ ಉಪಯೋಗ ಇದೆ. ಇದು hydroponic ಮಿಷಿನ್ ಅಂತ ಹೇಳ್ಬಿಟ್ಟು. ನನ್ನ ಹೆಸರು ವಿನೋದ್ ಕುಮಾರ್ ಅಂತ. ನಾನು ವೃತ್ತಿಯಲ್ಲಿ ನಾನು ಇಂಜಿನಿಯರು. ಈಗ ಇಂಜಿನಿಯರ್ ಬಿಟ್ಟು ಈಗ ಬಂದು farming ಮಾಡ್ತಾ ಇದ್ದೀನಿ. ಫಾರ್ಮಿಂಗಲ್ಲೂ ಅಷ್ಟೇ, ಏನಂದ್ರೆ ಸ್ವಲ್ಪ ಕಮ್ಮಿ ಇದರಲ್ಲಿ ಯಾವ ತರ ಬೆಳಿಬೇಕು ಏನು ಅಂತ ಅದ್ರ ಬಗ್ಗೆ. ಯಾಕಂದ್ರೆ ನಮ್ಗೆ ಹುಲ್ಲು ತುಂಬಾ ಪ್ರಾಬ್ಲಮ್ ಆಗ್ತಾ ಇತ್ತು. ಹುಲ್ಲು ಅಂದ್ರೆ ಏನಂದ್ರೆ ಹಾಕಿದ್ರೆ ಎಲ್ಲಾರ್ಗು ಪ್ರಾಬ್ಲಮೇ.
ಪ್ರತಿಯೊಬ್ರು ಪ್ರಾಬ್ಲಮ್ ಅದು.
ಇವಾಗಂದ್ರೆ ಅವರು ಆದ್ರೆ ಹಳೆಬ್ರು, ನಾವು ಹೊಸಬ್ರು.
ಹೌದು
ಹೊಸಬ್ರು ಬಂದಾಗ ಏನಾಗುತ್ತೆ ಅಂದ್ರೆ ನಮ್ಗೆ ಇದ್ರ ಬಗ್ಗೆ ಮಾಹಿತಿ ಗೊತ್ತಿರಲ್ಲ. ಹುಲ್ಲು ಬೆಳಿತೀವಿ, 3 ತಿಂಗಳಾಗತ್ತೆ, 4 ತಿಂಗಳಾಗತ್ತೆ.
ಹೌದು
ಅಷ್ಟೊತ್ತು ನಮ್ಮ ಹಸುಗಳು, ಇಲ್ಲಿ ನಮ್ದು ಹಸುಗಳು ಒಂದು 5-6 ಇದೆ, ಮತ್ತೆ ಕುರಿ ಒಂದು 7-8 ಇದೆ, ಮತ್ತೆ ಕೋಳಿ ಇದೆ, ಎಲ್ಲ ಇಟ್ಕೊಂಡಿದೀವಿ ನಾವು.
ಹಾ ಹಾ ಓಕೆ, ಎಲ್ಲದಕ್ಕೂ ಇದನ್ನೇ ಹಾಕ್ತೀರಾ?
ಎಲ್ಲದಕ್ಕೂ ಇದು ಸ್ವಲ್ಪ ಸ್ವಲ್ಪ ಆಗ್ತಾ ಇದ್ವಿ.
ಓಕೆ,
ಅಂದ್ರೆ ಇದ್ರ ಜೊತೆ ಹುಲ್ಲು ಜೊತೆ ಇದು ಹಾಕೋದ್ರಿಂದ ನಮ್ಗೆ ಮ್ಯಾನೇಜ್ ಆಗ್ತಾ ಇದೆ.
ಮ್ಯಾನೇಜ್ ಆಗ್ತಿದೆ.
ಇಲ್ಲ ಅಂದ್ರೆ ಏನಾಗ್ತಾ ಇತ್ತು ಅಂದ್ರೆ ಬರೀ ಹುಲ್ಲು ಹಾಕ್ತಾ ಇದ್ರೆ ಹುಲ್ಲು ಶಾರ್ಟೇಜ್ ಬರ್ತಾ ಇತ್ತು.
ಹೌದು,
ಇಲ್ಲ ಕೊಂಡ್ಕೊಂಡು ಬಂದು ಮಾಡ್ಬೇಕಂದ್ರೆ ರೈತರಿಗೆ ತುಂಬಾ ಕಷ್ಟ ಇದೆ.
ಕಷ್ಟ.
ಪ್ರತಿಯೊಬ್ಬ ರೈತರು ನೋಡ್ಬೇಕು, ಎಷ್ಟು ಕಮ್ಮಿ ಆಗುತ್ತೆ ಅಷ್ಟರಲ್ಲಿ ಇದ್ ಮಾಡ್ಬಿಟ್ಟು ಇಂಥದ್ದು ಬೆಳೆದ್ರೆ ತುಂಬಾ ಉಪಯೋಗ ಆಗುತ್ತೆ.
ಹಾ, ಉಪಯೋಗ ಆಗುತ್ತೆ ಸರ್.
ಈ ತರ ಇದೆ.
ಈಗ ಕೆಲವೊಬ್ರಿಗೆ ಏನಂತಂದ್ರೆ ಸಿಟಿಯಲ್ಲಿ ಇರ್ತಾರೆ, ಕೆಲವೊಬ್ರು ಟೆರೆಸ್ ಮೇಲೆ ಮಾಡಿದ್ದಾರೆ ಈ ತರ hydroponic, ಮತ್ತೆ ಮನೆ ಮೇಲೆ ಮಾಡಿದ್ದಾರೆ.
ಹಾ, ಇಲ್ಲ ಡೆಫಿನೆಟ್ಲಿ ಮಾಡ್ಬೋದು. ಯಾಕಂದ್ರೆ ನೋಡಿ, ಇವಾಗ ನಮ್ಮ ಹತ್ರ ಜಾಗನೇ ಇಲ್ಲ, ನನ್ನ 30-40 ಸೈಟ್ ಇದೆ ಅನ್ಕೊಳ್ಳಿ.
ಹಾ
ನಾನು ಹಸು ಇಲ್ಲ ಕುರಿ ಸಾಕಾಗತ್ತಾ ಇಲ್ವಾ ಅಂತ ಯೋಚನೆ ಮಾಡ್ತೀವಿ.
ಹೌದು,
ಈಗ ಇಲ್ಲೇನಾಗಿದೆ ಅಂದ್ರೆ ನೋಡಿ, ನನ್ಗಿರೋದೇ 8ಕ್ಕೆ 4, 8ಕ್ಕೆ 4 ಹೋದ್ರೆ 30-40 ಸೈಟ್ ಒಂದು 4-5 ಹಸು ಇಟ್ಕೊಬೋದು, ಇಲ್ಲ ಒಂದು 20 ಕುರಿ ಇಟ್ಕೊಂಡ್ಬಿಟ್ಟು ಆರಾಮಾಗಿ ಮಾಡ್ಬೋದು, ಆರಾಮಾಗಿ ನೆಮ್ಮದಿ ಜೀವನ ಮಾಡ್ಬೋದು.
ಇಷ್ಟ ಜಾಗ. ಹೌದು, ಆರಾಮಾಗಿ. ಹೌದು, ಆರಾಮಾಗಿ ನೆಮ್ಮದಿ ಜೀವನ. ಹಾ
ಮತ್ತೆ ಈಲ್ಡು ಚೆನ್ನಾಗಿ ಬರುತ್ತೆ.
ಸರ್ ಫಸ್ಟ್ ಈಗ ಇಷ್ಟ ಆಯ್ತಲ್ಲ, ಸೊ ಈ ಒಂದು ತೆಗಿ ಸರ್, ಒಂದು ಟ್ರಯಲ್ ತೆಗಿರಿ, ಗೊತ್ತಾಗುತ್ತೆ ವೀಕ್ಷಕ. ನೋಡಿ ನಿಮ್ಗೆ ಲೈವ್ ಆಗಿ ತೋರಿಸಿ ಈ ಟ್ರಯಲ್ ಹೆಂಗ್ ಬೆಳೆದಿದ್ದಾರೆ ಅಂತೇಳಿ ನೋಡಿ ಕಾಣ್ತಿದೆ ನಿಮ್ಗೆ. ಸೊ ಇದ್ರಲ್ಲಿ ಏನಂತಂದ್ರೆ ಯಾವ ತರ ಬೆಳಿತಾರೆ ಏನಂತೇಳಿ ಫಸ್ಟ್ ಸರ್ ಈಗ ಇದ್ರದ್ದು ಅಡ್ವಾಂಟೇಜ್ ಏನ್ ಸರ್? ಇದು ಹಾಕೋದ್ರಿಂದ ಕುರಿ ಮೇಕೆ ಹಸುಗಳಿಗೆ ಪೌಷ್ಟಿಕ ಆಹಾರ ಅಂತ ಹೇಳ್ತಾರೆ. ನಮ್ಗೆ ಹೆಂಗ್ ಡಾಕ್ಟರ್ ಪೌಷ್ಟಿಕ ಆಹಾರ ತಿನ್ರಿ ಅಂತ ಹೇಳ್ತಾರೆ.
ಮೇನ್ ಬಂದು ಅಡ್ವಾಂಟೇಜ್ ಅಂದ್ರೆ ನೋಡಿ, ಈಲ್ಡ್ ಚೆನ್ನಾಗಿ ಬರುತ್ತೆ.
ಹಾ ಓಕೆ ಹ್ಮ್ ಹಾ
ಮಿನಿಮಮ್ ಅಂದ್ರೆ ನಾವು ಸುಮಾರಾಗಿ ನೋಡ್ಕೊಂಡ್ರೆ, ಚೆನ್ನಾಗಿ ನೋಡ್ಕೊಂಡ್ರೆ 8ವರೆಗೂ ಬರುತ್ತೆ.
8 ಕೆಜಿ ವರೆಗೆ ಬರುತ್ತೆ. ಅದು 1 ಕೆಜಿಗೆ 8 ಕೆಜಿ ವರೆಗೆ ಬರುತ್ತೆ.
8ವರೆಗೂ ಬಂದಿದೆ, 8 ಕೆಜಿ ಬರುತ್ತೆ.
ಓಕೆ
8 ಕೆಜಿ ಬಂದ್ರೆ ನಾವು ಹಸುಗೆ ಏನ್ ಗೊತ್ತಾ ಮಾಡ್ತೀವಿ, ಒಂದು ಹಾಕಿದ್ರೆ ಕೂಡ ಒಂದು ಹಾಕಿದ್ರೆ 8 ಕೆಜಿ ಆಯ್ತು.
ಹಾ
ನಾವು ಮಿನಿಮಮ್ ಹಸುಗೆ 40 ಕೆಜಿ ಹಾಕ್ಬೇಕು ಅಂತಾರೆ.
8 ಕೆಜಿ. ಓಕೆ ಸರ್, ಈಗ ಪ್ರೋಟೀನ್ ಬರುತ್ತೆ, ರಿಚ್ ಪ್ರೋಟೀನ್ ಇದು.
ನೋಡಿ ಇದೆ ನೋಡಿ, ಇದರಲ್ಲಿ ಕಂಪ್ಲೀಟ್ ನಾವೇನ್ ಗೊತ್ತಾ, ನಮ್ಮ ಇವರು ಡಾಕ್ಟ್ರು ಹೇಳ್ತಾರೆ ಏನಂದ್ರೆ ಇದು ಏನು ಮೊಳಕೆ ಕಾಳು, ಮೊಳಕೆ ಕಾಳು ತಿನ್ನಿ ಅಂತೀವಿ.
ಇದ್ರಲ್ಲಿ ಏನು ವೇಸ್ಟೇಜ್ ಇರಲ್ಲ, ಇದನ್ನು ಹೋಗುತ್ತೆ ಮತ್ತೆ ಇದ್ರ ಜೊತೆ. ಓಕೆ ಹೌದು, ಮೊಳಕೆ ಕಾಳು ತಿನ್ನಿ. ಓಕೆ ಹಾ ಮೊಳಕೆ ಕಾಳು ನೋಡಿ ವೀಕ್ಷಕರೇ, ಮೊಳಕೆ ಕಾಳು ಬಂದಿದೆ.
ಇದ್ರಲ್ಲಿ ನಮ್ಗೆ ನೋಡಿ, ಇದರಲ್ಲಿ ಮೊಳಕೆ ಕಾಳು ಎಲ್ಲ ಮೊಳಕೆ ಕಾಳೇ ಆಗತ್ತೆ, ಎಲ್ಲ ಮೊಳಕೆ ಕಾಳೆ ಈ ತರ ಇದಾಗ್ಬಿಟ್ಟು ಇದು ನೋಡಿ ಈ ತರ ಇದು ಬಂದು 8 days, 7 to 8 days ಆಗಿದೆ.
ಓಕೆ ಓಕೆ okay ಓಕೆ ಆಗಿರ್ಬೋದು.
ಈ ತರ ಬಂದಿದೆ. ಇದನ್ನ ನಾವು ಇನ್ನ ಹಸುಗಳಲ್ಲಿ ನೋಡಿ, ಇದು ಹಾಕೋದ್ರಿಂದ ಮೊದಲು ಸ್ವಲ್ಪ ಶೈನಿಂಗ್ ಕಮ್ಮಿ ಇತ್ತು.
ಹಾ
ಈಗ ಹೆಂಗಾಗಿದೆ ಅಂದ್ರೆ ತುಂಬಾ ಚೆನ್ನಾಗಿ ಸ್ವಲ್ಪ ಶೈನಿಂಗ್ ಬರ್ತಾ ಇದೆ ಹಸುಗಳಿಗೆ.
ಓಕೆ,
ಮತ್ತೆ ಹಾಕೋ ಅಷ್ಟೇ ಚೆನ್ನಾಗಿ ತಿನ್ನುತ್ತೆ ಅಷ್ಟೇ.
ಅಷ್ಟೇ ರಿಚ್ ಪ್ರೋಟೀನ್ ಇದೆ ಅಲ್ವಾ ಸರ್?
ನೋಡಿ ಎಲ್ಲ ಕಂಪ್ಲೀಟ್ ಬಂದ್ಬಿಟ್ಟು
ಈಗ ಇನ್ನೊಂದೇನಂತಂದ್ರೆ ಜಾಸ್ತಿ ಕ್ವಾಂಟಿಟಿ ಹಾಕೋದಕ್ಕಿಂತ ಸ್ವಲ್ಪ ಕ್ವಾಂಟಿಟಿ ಹಾಕಿದ್ರೆ ಈಲ್ಡ್ ಬರುತ್ತೆ ಇದು.
ಮೇನ್ ಬಂದ್ಬಿಟ್ಟು ಅದೇ. ಈಗ ನೋಡಿ, ನಾವು ಒಂದು ಹಸುಗೆ 40 ಕೆಜಿ ಹಾಕ್ಬೇಕಾಗುತ್ತೆ.
ಹ್ಮ್
ಈಗ ಇದು ಬಂದ್ಬಿಟ್ಟು ನಾವು ಹತ್ರ ಹತ್ರ ಈಗ ಒಂದು ಹಾಕ್ತಿವಿ, ಒಂದು ಬಂದು 3.5 ಕೆಜಿ ಬರುತ್ತೆ.
ಹಾ ಹಾ
3 ಕೆಜಿ ಅನ್ಕೊಳ್ಳಿ, 3 ಕೆಜಿ ಹಾಕಿದ್ರೆ ಅಲ್ಲಿ ನಮ್ಗೆ ಏನಾಯ್ತು ಅಂದ್ರೆ ಇದು 5-6 ಕೆಜಿ ಅಷ್ಟು ಇದಾಯ್ತು. ಯಾಕಂದ್ರೆ ಪ್ರೋಟೀನ್ ಜಾಸ್ತಿ ಇದೆ, ಪ್ರೋಟೀನ್ ಜಾಸ್ತಿ ಆಗಿದೆ.
ಪ್ರೋಟೀನ್ ಜಾಸ್ತಿ ಇದೆ. ಜಾಸ್ತಿ ತಿಂದು ಪ್ರೋಟೀನ್ ಇಲ್ಲ ತಿನ್ನೋದಕ್ಕಿಂತ ಪ್ರೋಟೀನ್ ಇರೋದು ಸ್ವಲ್ಪ ತಿಂದ್ರು ಚೆನ್ನಾಗತ್ತೆ,
ಪ್ರೋಟೀನ್ ಅಂದ್ರೆ ಸ್ವಲ್ಪ ತಿಂದ್ಬಿಟ್ಟು ಇದಾದ್ರೆ ಈಲ್ಡು ಬರುತ್ತಲ್ಲ, ಈಲ್ಡು ಬರುತ್ತೆ, ಇದಾಗುತ್ತೆ, ಜಾಗ ಕಮ್ಮಿ ಇದೆ, ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ.
ಈಲ್ಡ್ ಬರುತ್ತೆ. ಎಲ್ಲ ಈ ಬೇಸಿಗೆ ಕಾಲದಲ್ಲಂತೂ ಪ್ರತಿಯೊಬ್ಬರಿಗೂ ಬೇಕೇ ಬೇಕಿದನ್ನ.
ನಮ್ಗೆ ತುಂಬಾ ಚೆನ್ನಾಗಿದೆ. ಇದು ಮಸ್ಟ್ ಅಂಡ್ should ಎಲ್ಲರಿಗೂ ಬೇಕೆ, ಬೇಸಿಗೆಗಾಲಲ್ಲ ಎಲ್ಲ ಯಾವಾಗ್ಲೂ ಬೇಕು.
ಹಾ
ಯಾಕಂದ್ರೆ ನಮ್ಗೆ ಜಾಗ ಇಲ್ಲ, ಜಾಗ ಇರೋದೇ ಪರವಾಗಿ ಬೆಳಿತಾರೆ, ಬೆಳೆದ್ರೆ ಅದು ಕಟ್ ಮಾಡ್ಬೇಕು ಲೇಬರು.
ಓಕೆ, ಹಾ
ಇದಕ್ಕೆ ಒಬ್ರಿದ್ರೆ ಸಾಕು. ಈಗ ನೋಡಿ, ನಾನೊಬ್ನೇ ಇಲ್ಲ ಅಂದ್ರೆ ನಾನು ಇಲ್ಲ ಅಂದ್ರೆ ನಮ್ಮೊಬ್ರು ಒಬ್ರಿದ್ದಾರೆ, ಒಂದೇ ಸಾರಿ ಒಬ್ರಿದ್ರೆ ಸಾಕು.
ಲೇಬರ್ ಅವಶ್ಯಕತೆನೇ ಇಲ್ಲ, ನಂಗೆ ಒಬ್ರಿದ್ರೆ ಸಾಕು.
ನೀವೇನಂದ್ರೆ ಹಸುಗೆ ಒಂದ್ಸಾರಿ ಹಾಕ್ಬಿಟ್ರೆ ಎಲ್ಲ ಇದಾಗ್ಬಿಡುತ್ತೆ, ಮಾಡ್ಬೋದು, ಮಾಡ್ಕೊಂಡು ಆರಾಮಾಗಿ ಮಾಡ್ಕೊಬೋದು.
ಮಾಡ್ಕೋಬಹುದು ಆರಾಮಾಗಿ. ಓಕೆ, ಕಡಿಮೆ ಜಾಗದಲ್ಲೇ.
ಕಡಿಮೆ ಜಾಗದಲ್ಲಿ ವಿತೌಟ್ ಲೇಬರ್ ನಾವೇ ಮಾಡ್ಕೊಬೋದು, ಸ್ವಂತ ಮಾಡ್ಕೊಬೋದು.
ಹಾ ಹಾ ಆರಾಮಾಗಿ. hydroponic ಉಪಯೋಗಗಳೆಲ್ಲ ತಿಳಿಸ್ಕೊಟ್ರಿ, ಕುರಿ ಕೋಳಿ ಮೇಕೆ ಹಸು ಯಾವುದೇ ಪ್ರಾಣಿ ಇರ್ಲಿ.
ಓಕೆ,
ಬಟ್ ಈ ಒಂದು hydroponic ಮಷಿನ್ ನ ಸೆಟಪ್ ಮಾಡ್ಬೇಕಾಗಿತ್ತು ಅಂತಂದ್ರೆ ಯಾವ ತರ ಸರ್, ನೀವ್ ಯಾವ ತರ ಮಾಡಿದ್ರಿ, ಯಾವ ತರ ಇದಾಯ್ತು ಸರ್, ಇದೆಲ್ಲ ತಿಳಿಸ್ಕೊಡಿ.
ನಾವು ಫಸ್ಟ್ ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಮತ್ತೆ ಗೂಗಲಲ್ಲಿ ಎಲ್ಲ ಸರ್ಚ್ ಮಾಡಿದ್ವಿ. ಎಲ್ಲ ಮಾಡಿದಾಗ ಎಲ್ಲ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿತ್ತು. ಅದನ್ನ ನೋಡಿದಾಗ ನಮಗೆ ತುಂಬ ಕನ್ಫ್ಯೂಷನ್ ಆಗ್ತಾ ಇತ್ತು. ಆಮೇಲೆ ನಮ್ಮ ಫ್ರೆಂಡ್ ಒಬ್ರು ಇದ್ರು ತುಮಕೂರಲ್ಲಿ, ಅವ್ರು ಹೇಳಿದಾಗ ಅವರು ಬೆಳಗಾಮಲ್ಲಿ ಅಭಿರಾಮ್ ಖುಷಿ ಅಂತಿದೆ, ಅವರು ಅವ್ರ ಬಗ್ಗೆ ಹೇಳಿದ್ರು.
ಓಕೆ,
ನಾವು ಅವ್ರನ್ನ ನೋಡ್ಕೊಂಡ್ಬಿಟ್ಟು ಅವ್ರ ಹತ್ರ ಒಂದ್ ಎರಡು ಸಾರಿ ಡಿಸ್ಕಷನ್ ಮಾಡಿದ್ವಿ. ಅವ್ರು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಅದನ್ನ ನೋಡ್ಕೊಂಡ್ಬಿಟ್ಟು ಈ ಮಿಷಿನ್ ತಗೊಂಡ್ವಿ, ಈ ಸೆಟಪ್ ಮಿಷಿನ್ ತಗೊಂಡ್ವಿ.
ಈ ಸೆಟಪ್ ಮಷಿನ್
ಈಗ ಆ ಸೆಟಪ್ ಇದು ಒಂದು ಮಿಷಿನ್ ಆದ್ಮೇಲೆ ಇನ್ನೊಂದು ಈಗ ಆರ್ಡರ್ ಮಾಡಿದ್ದೀವಿ, ಅದು ಇನ್ನೊಂದು ಆರ್ಡರ್ ಮಾಡಿದ್ದೀವಿ.
ಇನ್ನೊಂದು ಆರ್ಡರ್ ಮಾಡಿದ್ರ?
ಯಾಕಂದ್ರೆ ನಮ್ದು ಇನ್ನೂ ಒಂದು 4-5 ಹಸುಗಳಿದೆ ಬೇರೆ ಹತ್ರ, ಇನ್ನೊಂದು ಫಾರ್ಮ್ ಅಲ್ಲಿ, ಅಲ್ಲಿಗೆ ಆರ್ಡರ್ ಮಾಡಿದ್ವಿ. ಆಲ್ರೆಡಿ ಅದು ಬಂದಿದೆ, ಅವರು ಬಂದಿದ್ದಾರೆ, ಅವ್ರ ಹತ್ರ ಮಾತಾಡಿ.
ಓಕೆ, ನಮಸ್ಕಾರ ಸರ್.
ನಮಸ್ಕಾರ ಸರ್.
ಓಕೆ, ಎಲ್ಲಿಂದ ಸರ್ ನೀವು ಬಂದಿರೋದು?
ಸರ್ ನನ್ನ ಹೆಸರು ಶಿವಲಿಂಗಯ್ಯ ರೀ. ಇದು ಅಭಿಮಾ ಕೃಷಿ ಬೆಳಗಾವಿ ಸರ್.
ಓಕೆ
ಇದೇ ವಿನೋದ್ ಸರ್ ಕಡೆ ಬಂದಿದ್ದೀವಿ ಸರ್. ಇದು ಮಷಿನ್ ತಗೊಂಡಾರಿ. ಇದು hydroponic ಹುಲ್ ಬೇಸು ಮಷಿನ್ ಸರ್. ಇದು ಕಂಪ್ಲೀಟ್ ಏನೈತ್ರಿ ಸರ್, GI structure ಬರ್ತೈತ್ರಿ.
ಓಕೆ,
ಈಗ ನಾರ್ಮಲಿ ಮಾರ್ಕೆಟ್ ದಾಗ ಏನೈತ್ರಿ ಸರ್, ಇದು PUC pipe ಸಿಗ್ತೈತ್ರಿ.
ಈಗ ಏನೈತ್ರಿ, PUC pipe ಬದ್ಲಿ ನಾವ್ ಏನ್ ಮಾಡಿದೇವ್ರಿ ಸರ್, GI structure.
ಇದು GS Rust ಏನ್ ಬರಲ್ವಾ?
ಇದನ್ನ ಏನು ಇಲ್ರಿ ಸರ್, ರಸ್ಟ್ ಇಲ್ರಿ, ಏನಿಲ್ರಿ. ಇದು ವರ್ಷಾನ್ ಗಂಟ್ಲೆ ಇಡ್ರಿ ಸರ್ ನೀವು, ಏನು ಬರಲ್ರಿ.
ಹಾ, ಓಕೆ,
6 ವರ್ಷ ಹಿಂದ್ಗಡೆ ಮಷಿನ್ ಏನೈತ್ರಿ ಹಂಗಾದವ್ರ ಸರ್.
ಹಂಗಾದ
ಆಕ್ಚುಲಿ ಇದು ಸಂಸ್ಥೆ ಬಂದ್ ಏನೈತ್ರಿ 2018ದಾಗ ನಾವು ಸ್ಟಾರ್ಟ್ ಮಾಡಿದ್ವಿ. ಅವಾಗಿಂತ್ರ ನಾವು hydroponic ಹುಲ್ ಬೆಸ್ಟ್ ಅನುಕೂಲ ಆಗ್ಲಿ ಅಂತ ಇದನ್ನ ಮಾಡತ್ತೇವ್ರಿ ಸರ್.
ರೈತರಿಗೆ ಅನುಕೂಲ ಆಗಲಿ. ಸರ್ ಎಷ್ಟಿದೆ ಸರ್ ಸೆಟಪ್ ಇದ್ರದ್ದು ಹೆಂಗೆ?
ಇದು ಟೋಟಲ್ ಏನೈತ್ರಿ 48 ಟ್ರೇ ಸರ್, 48 ಟ್ರೇ ಮಷಿನ್ ಐತ್ರಿ ಸರ್. ಇದ್ರೊಳಗ ಟೋಟಲ್ ದಿನಕ್ಕೆ ಏನೈತ್ರಿ 6 ಟ್ರೇ ಔಟ್ಪುಟ್ ಬರ್ತಾವ ಸರ್. ಮತ್ತಿದು ಟ್ರೇ ಸೈಜ್ ಬಂದು ಹೇಳೋಕಂದ್ರೆ ಇದು 1.5 ಬೈ 1 ಐತ್ರಿ ಸರ್. ಇದು 1.5 ಬರ್ತೈತ್ರಿ, ಇದು 1 ಬರ್ತೈತ್ರಿ.
ಒಂದ್ ಬರುತ್ತೆ, 1.5 ಒಂದು.
ಹಾ ಸರ್, ಹಾ.
ಓಕೆ ಸರ್, ಏನೇನ್ ಸೆಟಪ್ ಅಲ್ಲಿ ಏನೇನ್ ಇರುತ್ತೆ?
ಇದ್ರ
ನೀವು ಮಷಿನ್ ಕೊಡುವಾಗ ಏನೇನು ಕೊಡ್ತೀರಾ ರೈತರಿಗೆ, ಯಾವ ತರ?
ಸರ್ ಈಗ ಏನೈತ್ರಿ, ಫಸ್ಟ್ ರೈತರು ಯಾವಾಗಿದ್ರು ಫೋನ್ ಮಾಡ್ತಾರಲ್ರಿ, ಫಸ್ಟ್ ಕೇಳ್ಕೊತಾರೆ ಸರ್, ಹಸು ಎಷ್ಟ್ ಅದಾವ್ರಿ, ಕುರಿ ಎಷ್ಟ್ ಅದಾವ್ರಿ, ಕೋಳಿ ಎಷ್ಟ್ ಅದಾವ್ರಿ, ಮೊಲ ಎಷ್ಟ್ ಅದಾವ್ರಿ, ಅದನ್ನೆಲ್ಲ ಕೇಳ್ಕೊಂಡು ಅದ್ರ ಪ್ರಕಾರ ಅವ್ರಿಗೆ ಮಷಿನ್ ಸಜೆಸ್ಟ್ ಮಾಡ್ತೇವ್ರಿ.
ಹಾ,
ಯಾಕಂದ್ರೆ ಜಾಸ್ತಿ ಕೊಟ್ಟನು ಉಪಯೋಗ ಇಲ್ರಿ, ಕಡಿಮೆ ಕೊಟ್ಟನು ಉಪಯೋಗ ಇಲ್ರಿ.
ಹೌದು,
ಅದ್ರ ಪ್ರಕಾರ ಈಗ ಸರ್ ಕಡೆ ಏನೈತ್ರಿ, ಕೋಳಿನೂ ಇದ್ದೂರಿ, ಕುರಿನೂ ಇದ್ದೂರಿ, ಹಸುನು ಅದಾವ್ರಿ. ಅದಕ್ಕೊಂದ್ ಸ್ಟಾರ್ಟಿಂಗ್ ಒಂದ್ 48 ಟ್ರೇ ಮಷಿನ್ ತಗೊಂಡಾರಿ. ಇದ್ರೊಳಗ ಏನೈತ್ರಿ 48 ಟ್ರೇದಾಗ ಇದು 6 ಟ್ರೇ ಔಟ್ಪುಟ್ ಬರ್ತದೆ ಸರ್.
ಇದು ಆಯ್ತು ಸರ್. ಕೆಲವೊಬ್ರು ದೊಡ್ಡ ರೈತರು ಇರ್ತಾರೆ, ಅವ್ರಿಗೆ ಇನ್ನೂ ದೊಡ್ಡ ಮಷಿನ್ ಸಿಗುತ್ತಾ ನಿಮ್ಮ ಹತ್ರ?
ಹಾ ಸರ್, ಹಾ ಸರ್, ಇದ್ರಾಗ ಏನೈತ್ರಿ ಸರ್ 168 ಟ್ರೇ, 100 200 ಟ್ರೇ ತನಕನೂ ಸಿಗ್ತದೆ ಸರ್.
ಹಾ, 200 ತರ ಸಿಗುತ್ತೆ.
ಎಸ್ ಸರ್, 200 ಬಿಡ್ರಿ ಸರ್, 300 ಟ್ರೇ ಬೇಕಾದ್ರೆ 300 ಟ್ರೇನು ಕೊಡ್ತೇವ್ರಿ.
ಅಂದ್ರೆ ಜಾಸ್ತಿ ಜಾಸ್ತಿ.
ನೀವ್ ಇಷ್ಟ್ ಟ್ರೇ ಹೇಳ್ರಿ ಸರ್, ಅಷ್ಟ್ ಟ್ರೇ ಕೊಡ್ತೇವ್ರಿ ನಾವು.
ಓಕೆ, ಮಿನಿಮಮ್ 48ರಿಂದ
ಇಲ್ಲ, 24.
24 ಐತಿ ಸರ್, 24 ಐತಿ ಸರ್.
ಮಿನಿಮಮ್ 24ರಿಂದ ಸ್ಟಾರ್ಟ್ ಇದೆ.
ಮ್ಯಾಕ್ಸಿಮಮ್ 1000 ಟ್ರೇ ಬೇಕಾದ್ರೂ 1000 ಟ್ರೇನು ಐತಿ ಸರ್. ಮಾಡ್ತೀವಿ ಸರ್. ಈಗ ಏನೈತ್ರಿ ಇದು ಬೇಸಿಕ್ ರೀ.
ಬೇಸಿಕ್ ಅಷ್ಟೇ ಇದು ಸಣ್ಣ ರೈತರಿಗೆ ಕಡಿಮೆ ಪ್ರಮಾಣದಲ್ಲಿ ಅವ್ರು ಯಾವ ತರ ಸಾಕಾಣಿಕೆ ಮಾಡ್ತಿದ್ದಾರೆ ನಿಮ್ಗೆ ಹೇಳಿದ್ರೆ ಸಾಕು, ನೀವು ಆ ತರ ಮಾಡ್ಕೊಡ್ತೀರ.
ಹಾನ್ ರೀ, ಸಣ್ಣ ರೈತ್ರಿ. ಹೌದ್ರಿ, ಆ ಪರನು ಮಾಡ್ತೀವಿ ಸರ್. 1000 ಟ್ರೇ, 2000 ಟ್ರೇ, 3000 ಟ್ರೇ ಎಷ್ಟ್ ಬೇಕು ಅಷ್ಟ್ ಐತ್ರಿ ಸರ್.
ಓಕೆ ಸರ್, ಇದು ಏನೇನಿದೆ ಸರ್ ಅನುಕೂಲ ಅನ್ನೋ ವಿಚಾರಕ್ಕೆ ಬಂದಾಗ ನೀರಿಂದ ಯಾವ ತರ, ಇದಕ್ಕೆ ಕರೆಂಟ್ ಏನಾದ್ರು ಹೋಯ್ತು ಅಂದ್ರೆ ಹೆಂಗಿದೆ, ಯಾವ ತರ ಹಾಕ್ಬೇಕೆಲ್ಲ ತಿಳಿಸ್ಕೊಡಿ.
ಹಾ ಸರ್, ಈಗೇನೈತ್ರಿ ಫಸ್ಟ್ ಎಲ್ಲಾ ಇದನ್ನ ಏನೈತ್ರಿ ನಾವ್ ಮನ್ಯಾಗ್ನು ಹುಲ್ ಇದನ್ನ ಬೆಳೆಸ್ಬೋದ್ರಿ. ಆದ್ರೆ ಏನೈತ್ರಿ ನೀರ್ ಹಾಕಾಕ ಇದಕ್ ತೊಂದ್ರೆ ಆಕೇತ್ರಿ.
ಹೌದು,
ಅದಕ್ಕೆ ಏನೈತ್ರಿ ನಾವ್ ಇಲ್ಲಿ ನಾ ನಿಮ್ಗೆ ಸೈಡ್ ತೋರಿಸ್ತೇನ್ರಿ, ಕಂಟ್ರೋಲರ್ ಪಾರ್ಟ್ ಇಲ್ಲ ಐತ್ರಿ.
ಓಕೆ.
ಇದು ಈ ತರ ಕಂಟ್ರೋಲರ್ ಪಾರ್ಟ್ ಬರ್ತೈತ್ರಿ, ಟೈಮರ್ ಬರ್ತೈತ್ರಿ, ಮೋಟರ್ ಬರ್ತೈತ್ರಿ, ಬ್ಯಾಟ್ರಿ ಐತ್ರಿ. ಮತ್ ಇದ್ರ ವೈಶಿಷ್ಟ್ಯ ಏನಂದ್ರೆ ಸರ್, ಪೂರ್ತಿ ಸರ್ ಸೋಲಾರ್ ಪ್ಯಾನಲ್, ಇದಕ್ ಕರೆಂಟ್ ಅವಶ್ಯಕತೆ ಇಲ್ರಿ. ನೀವು ಹೊಲದಾಗ ನಡಕ್ಕೆ ಇಟ್ಬಿಡ್ರಿ ಸರ್, ಬೇಕಾದ್ರೆ ಎಲ್ಲಾರ ನಿಮ್ಗೆ ಅನುಕೂಲ ಕರೆಂಟ್ ಅನುಕೂಲ ಇಲ್ಲ ಅಲ್ಲಿ ಇಟ್ಬಿಡ್ರಿ.
ಹೌದು, ರೈತರಿಗೆ ಅದೇ ಒಂದು ಕ್ವಶನ್.
ಹಾ, ಯಾಕಂದ್ರೆ ಏನೈತ್ರಿ ಇದಕ್ ಮೇನ್ ಏನೈತ್ರಿ ಮೋಟರಿಗೆ ಕರೆಂಟ್ ಸಪ್ಲೈ ಬೇಕ್ರಿ. ನಾವ್ ಕರೆಂಟ್ ಸಪ್ಲೈ ಮೇಲೆ ಡಿಪೆಂಡ್ ಇರಂಗಿಲ್ರಿ ಇದಕ್ಕ ಸರ್.
ಅಲ್ಲ, ಈಗ ಏನಾದ್ರು ಮಳೆ ಬಂತು, ಬಿಸಿಲು ಕಡಿಮೆ ಆಯ್ತು ಅಂದ್ರೆ ಆತರ ಏನಿಲ್ವಲ್ಲ?
ಏನು ಇಲ್ಲ ಸರ್, ಜಾಸ್ತಿ ಇನ್ನ ಏನಾರ ಪ್ರಾಬ್ಲಮ್ ಇತ್ತಂದ್ರು ಏನ್ ಮಾಡ್ಯಾರ ಸರ್, ಅದಕ್ಕೆ ಅಡಾಪ್ಟರ್ ಪ್ರೊವಿಷನ್ ಕೊಟ್ಟೇವ್ರಿ. ನೀವು ನಾರ್ಮಲ್ ಹೆಂಗ್ ಮೊಬೈಲ್ ಚಾರ್ಜಿಂಗ್ ಇಡ್ತೀರಲ್ರಿ, ಅದನ್ನ ಚಾರ್ಜಿಂಗ್ ಇಡ್ಬೋದ್ರಿ, ನೀವು ಮಾಡ್ಕೋಬೋದ್ರಿ.
ಬ್ಯಾಟ್ರಿ ಚಾರ್ಜ್ ಮಾಡ್ಕೊಂಡು ನಡೀತೆ.
ಅಂದ್ರೆ ಏನೈತ್ರಿ ಏನ್ ಅವ್ರಿಗೆ ಪ್ರಾಬ್ಲಮ್ ಬರ್ತೇವ ಅದನ್ನೆಲ್ಲಾ ಸ್ಟಡಿ ಮಾಡ್ಕೊಂಡು ಅವ್ರಿಗೆ ಪ್ರಾಬ್ಲಮ್ ಅವ್ರು ಕೇಳ್ಕೊಂಡೇವ್ ಸರ್, ಈ ಪ್ರಾಬ್ಲಮ್ ಬರತೈತಿ ರೈತರು ಹೇಳಿದಾರೆ, ಅದು ಪ್ರಾಬ್ಲಮ್ ಸಾಲ್ವ್ ಹೇಗೆ ಮಾಡೋದಂತ ಸಾಲ್ವ್ ಮಾಡ್ಕೊಂಡು ಸರ್. ಈಗ 200 ಲೀಟರ್ ಡ್ರಮ್ ಇಟ್ಟಿರ್ತಾರೆ, 8 ದಿನ 10 ದಿನ ಆರಾಮ್ ನಡೀತೈತ್ರಿ.
ರೈತರ ಜಮೀನಿಗೆ ಎಷ್ಟೋ ಹಾಕ್ತಾರೆ ನೀರು, ಔಟ್ಪುಟೇ ಬರ್ತಾ ಇರಲ್ಲ,
ಆದ್ರೆ ಸರ್ ನೀರ್ ವೇಸ್ಟ್ ಕಡಿಮೆ ಆಕೇತ್ರಿ, ಕರೆಂಟ್ ವೇಸ್ಟ್ ಕಡಿಮೆ, ಜಾಗ ಕಡಿಮೆ, ಎಲ್ಲ ಕಡಿಮೆ ರೀ.
ಸಮಯ ಕಡಿಮೆ, ಜಾಗ ಕಡಿಮೆ, ಎಲ್ಲಾನು ಕಡಿಮೆ.
ಏನೈತ್ರಿ ಸರ್, 8 ಬೈ ಇದು 4 ಜಾಗ ರೀ.
ಹೌದು
ಇದ್ರೊಳಗ ಏನಿಲ್ಲ ಅಂದ್ರು 50ರಿಂದ 60 ಕೆಜಿ ಇದು ಬೆಳ್ಸತ್ತಾರ್ರಿ ಆಲ್ರೆಡಿ ರೈತರು.
ಅಲ್ವಾ?
ಹಾ ಸರ್.
ನಮಗೆ ಅಡ್ವಾನ್ಸ್ ಆಗಿದೆ ಅಂದ್ರೆ ಮೇನ್ ಅಡ್ವಾಂಟೇಜು ನಮಗೆ ಫಾರ್ಮ್ ಅಲ್ಲಿ ಕರೆಂಟ್ ಇರಲ್ಲ.
ಓಕೆ, ಸೂಪರ್. ಹಾ, ಹೌದು,
ಮೇನ್ ಬಂದು ಇದು ಬಂದ್ಬಿಟ್ಟು ಸೋಲಾರ್ ಫಿಟೆಡ್ ಅಲ್ಲ.
ಸೋಲಾರ್
ಸೋಲಾರ್ ಇಂದ ತುಂಬಾ ಏನಂದ್ರೆ ಈಗ ನೋಡಿ ಕರೆಂಟ್ ಇರಲ್ಲ, ಇವಾಗ ನೀರು ಇವಾಗ ನಾವು ಕೈಯಲ್ಲಿ ಹಾಕಕ್ಕೆ ಟೈಮ್ ಆಗಲ್ಲ.
ಆಗಲ್ಲ. ಹೌದು,
ಈಗ ನೋಡಿ ಸೋಲಾರ್ ಇದೆ, ಬಿಸಿಲು ಏನೋ ನಮ್ಗೆ ಕರೆಂಟು ಇಲ್ಲ ಅಂದ್ರೆ ತೊಂದರೆ ಇಲ್ಲ, ಬ್ಯಾಟ್ರಿ ಬ್ಯಾಕಪ್ ಇದೆ, ಆರಾಮಾಗಿ ಅದು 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 ಬೆಳೀತಾ ಇರುತ್ತೆ.
ತೊಂದ್ರೆ ಇಲ್ಲ, ಬ್ಯಾಟ್ರಿ ಬ್ಯಾಕಪ್ ಇದೆ, ಬೆಳೀತಾ ಇದೆ, ಏನ್ ತೊಂದ್ರೆ ಅನ್ನೋದೇ ಇಲ್ಲ ನಿಮ್ಗೆ, ಬೆನಿಫಿಟ್.
ತುಂಬಾ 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 ಬೆನಿಫಿಟ್ ಇದೆ. ನಾನು ರೈತರಿಗೂ ಹೇಳೋದಂದ್ರೆ ನೋಡಿ, ಕಮ್ಮಿಯಲ್ಲಿ ಅಡ್ವಾನ್ಸ್ಡ್ ಟೆಕ್ನಾಲಜಿ ಯೂಸ್ ಮಾಡ್ಕೊಳ್ಳಿ, ಯೂಸ್ ಮಾಡಿಕೊಂಡು ಸ್ವಲ್ಪ ಹಾಕೊಳ್ಳಿ, ತುಂಬಾ ಉಪಯೋಗ ಆಗುತ್ತೆ.
ಹೌದು,
ಯಾಕಂದ್ರೆ ಈಲ್ಡು ಬರುತ್ತೆ.
ಈಲ್ಡ್ ಬರುತ್ತೆ ಹಂಗೆ.
ಈಗ ನೋಡಿ ಜಾಗನೂ ಕಮ್ಮಿ. ಇವಾಗ ನೋಡಿ ಕಾಮನ್ ಆಗಿ ನಾವೇ ಹುಲ್ಲು ಬೆಳಿಬೇಕಂದ್ರೆ 3ರಿಂದ 4 ತಿಂಗಳು ಬೇಕು, ಕೊಯ್ಬೇಕು, ಜಮೀನ್ ಬೇಕು, ಕೊಯ್ಬೇಕು, ರೈತರು ಬೇಕು, ಜನ ಬೇಕು.
ಹೌದು, ಮತ್ತೆ 1 ಎಕರೆ 2 ಎಕರೆ ಜಮೀನ್ ಬೇಕು. ಹೌದು,
ಇದಕ್ಕೆ ಜನನೇ ಬೇಕಾಗಿಲ್ಲ. ತಂದ್ರ ಇಲ್ಲ ನಿಮ್ಗೆ ಜೋಳ ಇದ್ರೆ ಹಾಕಿ, ಇಲ್ಲ ತಂದ್ರ ಹಾಕೊಳ್ಳಿ, ಹಾಕೊಂಡ್ರೆ ಹಾಕಿ, ಹಾಕ್ಬಿಟ್ರೆ ಮುಗ್ದೇ ಹೋಯ್ತು.
ಸಿಂಪಲ್ ಇಷ್ಟ ಅಲ್ವಾ?
ಬೆಳಿಗ್ಗೆ ಒಂದು ಅರ್ಧ ಗಂಟೆ ಕೆಲಸ, ಇದು ತೆಗಿಯೋದು ಅಷ್ಟೇ, ತೆಗೆದು 10 ನಿಮಿಷದಲ್ಲಿ ಆಗ್ಬಿಡುತ್ತೆ ಹಸುಗಳಿಗೆ.
ಹಾ ಸರ್,
ಯಾಕಂದ್ರೆ ಎಲ್ಲ ಇಲ್ಲೇ ಇರುತ್ತಲ್ಲ, ನೆರಳೇ ಇರುತ್ತಲ್ಲ, ಬಿಸಿಲು ಕಮ್ಮಿ ಆಗುತ್ತಲ್ಲ, ಈ ತರ ಇದೆ
ಇದು ಮಷಿನ್ ವೈಶಿಷ್ಟ್ಯ.
ಸೂಪರ್ ಸೂಪರ್.
ಅಭಿಮಾ ಕೃಷಿದು hydroponic ಹುಲ್ ಬಳಸುವ ಮಷಿನ್ ವೈಶಿಷ್ಟ್ಯ ಏನಂದ್ರೆ ಫಾಗರ್. ಈಗ ನಾರ್ಮಲಿ ಏನೈತ್ರಿ ಮಾರ್ಕೆಟ್ ದಾಗ ಸ್ಪ್ರಿಂಕ್ಲರ್ ಕೊಡ್ತಾರೆ.
ಹೌದು
ಅದ ಆಗಲೇನ ನಿಮ್ಗೆ ಹೇಳಿನ ಸರ್, ದಿನಕ್ಕೆ ಏನೈತ್ರಿ 30ರಿಂದ 40 ಲೀಟರ್ ನೀರ್ ಬೇಕ್ರಿ.
ಹೌದು ಹೌದು,
ಇದ್ರ ಫಾಗರ್ ಸಂಬಂಧ ಏನಾಕೆ ಸರ್, ಇದು ಒಂದ್ ಟೈಪ್ ಫಾಗ್ ತರ ಬರ್ತೈತೆ ಸರ್.
ಫಾಗ್ ತರ ಬರುತ್ತೆ, ನೀರ್ ಜಾಸ್ತಿನೇ ಹೋಗಲ್ಲ.
ನಾರ್ಮಲ್ ಹಾ ಮಂಜ್ ಮಂಜ್ ರೆಡಿ ಆಕೈತ್ರಿ. ಈಗ ಇದನ್ನ ನೀವು ಗ್ರೀನ್ ನೆಟ್ ಹಾಕಿರಿ ಅಂದ್ರೆ ಒಳಗಡೆ ಮಂಜ್ ಮಂಜ್ ರೆಡಿ ಆಗಿ ಎಲಿ ಮೇಲೆಲ್ಲ.
ಹಾ, ಲೈವ್ ಆಗಿ ತೋರಿಸ್ತಾರ ಎಲ್ಲ ಇದು?
ಹಾ ಸರ್, ಎಲ್ಲಾ ತೋರಿಸ್ತೇನ್ರಿ. ಮಷಿನ್ ಹೇಗೆ ಸ್ಟಾರ್ಟ್ ಮಾಡೋದು ಎಲ್ಲಾ ತೋರಿಸ್ತೇನ್ರಿ ಆ ಕಡೆ.
ಹಾ, ವಾರಂಟಿ ಅನ್ನೋ ವಿಚಾರದಾಗ ಎಲ್ಲಾನು ತೋರಿಸ್ತಾರೆ, ಎಲ್ಲ ಹೇಳ್ಬೇಕು.
ಹಾ ಸರ್, ಈಗ ವಾರಂಟಿ ಬಗ್ಗೆ ಮಾತಾಡೋದಂದ್ರೆ ಸರ್, ಅಭಿಮಾ ಕೃಷಿ ಕಡೆ ಅಂತ ಏನೈತಿ 2 ವರ್ಷ ವಾರಂಟಿ ಬರ್ತೈತೆ ಸರ್.
2 ವರ್ಷ ಕೊಟ್ಟು.
2 ವರ್ಷ ರೀ ಸರ್, ಯಾವ್ದು ಕಂಪನಿ ಕೊಡೋಲ್ರಿ. ಓವರ್ ಆಲ್ ಇಂಡಿಯಾದಾಗ ಏನೈತ್ರಿ ನಾವೇ ಅಭಿಮಾ ಕೃಷಿ ಏನೈತ್ರಿ 2 ವರ್ಷ ಪೂರ್ತಿ ಕೊಡ್ತೇವೆ. ಅದ್ರೊಳಗೆ ಏನೈತಿ ಬರ್ತೈತೆ ಸರ್, ಬ್ಯಾಟ್ರಿ, ಮೋಟರ್ ಆಗ್ಲಿ, ಟೈಮರ್ ಆಗ್ಲಿ, ಇದು ಪೂರ್ತಿ 2 ವರ್ಷ ಪೂರ್ತಿ ವಾರಂಟಿ ಕೊಡ್ತೀವಿ ಸರ್. ಸರ್ ಈಗ ರೈತರಿಗೆ ಎಷ್ಟು ಅನುಕೂಲ ಮಾಡಿದೇವೆ ಅಂದ್ರೆ ಸರ್, ಬಟನ್ ಒಂದೇ ಒಂದೇ ಬಟನ್ ಕೊಟ್ಟಿದ್ದೇವೆ ಸರ್.
ಇದೇನ್ ಸರ್ ಇದು ಕಂಟ್ರೋಲರ್?
ಇದು ಪೂರ್ತಿ ಕಂಟ್ರೋಲರ್ ಪಾರ್ಟ್.
ಸೋಲಾರ್ ಹಿಡ್ಕೊಂಡು ಇಲ್ಲಿ ಹಿಡ್ಕೊಂಡು ಎಲ್ಲಾನು.
ಹಾ, ಮೇಲ್ಗಡೆ ಸೋಲಾರ್ ಐತ್ರಿ.
ಹಾ,
ಇದು ಟೈಮರ್ ಅಂತೇಳಿ ಸರ್. ಇದಕ್ಕೆ ನಾವು ಇಲ್ಲೇ ಮೋಟರು ಬ್ಯಾಟ್ರಿ ಎಲ್ಲ ಫಿಟ್ ಇರ್ತೈತ್ರಿ.
ಇದ್ರೊಳಗಡೆ ಬ್ಯಾಟ್ರಿ ಇರುತ್ತಾ?
ಹಾ ಸರ್, ಇದು ಸ್ಟಾರ್ಟ್ ಆತ್ರಿ ಸರ್.
ಓಕೆ, ಸ್ಟಾರ್ಟ್ ಆಯ್ತಾ?
ಹಾ ಸರ್, ಫಾಗ್ ತರ ಬರುತ್ತೆ ಸರ್.
ಆ ಕಡೆ ಫಾಗ್ ತರ ಬರುತ್ತೆ ತಾನೆ? ಲೈವ್ ಆಗಿ ತೋರಿಸ್ತೀರಾ?
ಹಾ ಬರ್ರಿ ಸರ್, ತೋರಿಲಿ. ಪೂರ್ತಿ ಏನೈತ್ರಿ ನೀರ್ ಒಳಗಡೆ ಮಂಜಗತೆ ಐತ್ರಿ ಸರ್. ಸ್ಪ್ರಿಂಕ್ಲರ್ ನೀರ್ ಕಮ್ಮಿ ವೇಸ್ಟ್ ರೀ, ಏನಿಲ್ರಿ, ಆರಾಮಾಗಿ ನೀರ್ ಇದಾಗತ್ತೆ ಸರ್.
ಓಕೆ ಅಲ್ವಾ? ಫಾಗ್ ತರ ಬರ್ತಾ ಇದೆ ನೋಡಿ, ಜೂಮ್ ಮಾಡಿ ತೋರಿಸ್ತಾ ಇದೆ ನೋಡಿ.
ಫಾಗ್ ತರ ಐತಿ ಸರ್, ಮಂಜ್ ರೆಡಿ ಆಗತ್ತೆ.
ಮಂಜುಗದ್ಲೆ ನೋಡಿ ಕಾಣ್ತಾ ಇದೆ, ಮೇಲ್ಗಡೆ ಕಾಣ್ತಾ ಇದೆ ನೋಡಿ, ಎಲೆಗಳ ಮೇಲೆ ಎಲ್ಲ ಗಿಡಗಳ ಮೇಲೆ ಬೀಳ್ತಾ ಇದೆ. ಪ್ರೊಸೆಸ್ ಯಾವ ತರ ಇರುತ್ತೆ? ಟ್ರೇ ಅಲ್ಲಿ ಇಟ್ಕೊಂಡು ಯಾವ ತರ ಮಾಡ್ಬೇಕು?
ನೋಡಿ. ಇದು ತುಂಬಾ ಸಿಂಪಲ್ ಪ್ರೊಸೆಸ್, ಏನು ಅದರಲ್ಲೇನು ಯಾವ ವಿಜ್ಞಾನ ಇಲ್ಲ, ಏನಿಲ್ಲ. ನೋಡಿ ಸುಮ್ಮನೆ ಅಲ್ಲಿ ನಾವು ಬೀಜ ಮೆಕ್ಕೆಜೋಳ ಈ ಥರ ತಂದಿರ್ತೀವಿ.
ಮೆಕ್ಕೆಜೋಳ, ಗೊಂಜೋಳ.
ಇದನ್ನು ತಂದು ಒಂದು ಬಕೆಟಲ್ಲಿ ಫಸ್ಟ್ ಹಾಕ್ಕೊಂತೀವಿ, ಈ ಥರ ಹಾಕೊಂಡ್ಬಿಡ್ತೀವಿ.
ಓಕೆ, ಏನು ಒಂದ್ ಗಂಟೆ ಮುಂಚೆ ಹಾಕಬೇಕು, ಒಂದಿನ ಮುಂಚೆ ನೈಟ್ ಎಲ್ಲ ಹಾಕ್ಬೇಕು.
ಇದು ಇಲ್ಲ ಒಂದಿನ ಮುಂಚೆ ಹಾಕಿದ್ದೀವಿ, ನಿನ್ನೆ ಹಾಕಿದ್ದೀವಿ. ಮತ್ತೆ ಇದು ಹಾಕಿದ್ಮೇಲೆ ಇದು ಕಸ ತೆಗಿತೀವಿ. ಇದರಲ್ಲಿರೋ ಕಸ ಎಲ್ಲ ಯಾಕಂದ್ರೆ ಚೆನ್ನಾಗಿದ್ರೆ ನಮ್ದು ಇದು ಚೆನ್ನಾಗಿ ಬರುತ್ತೆ.
ಓಕೆ,
ಹುಲ್ಲು ಈಗ ಇಲ್ಲ ನೋಡಿ, ಇದು ಇದೆಲ್ಲ ಹಾಕೊಂಡಾಗ ಇದು ಬರೋ ಕ್ಲೀನಾಗಿ ಕ್ಲೀನ್ ಮಾಡ್ಕೊತಾನೆ.
ಕ್ಲೀನ್ ಮಾಡ್ಕೊಂಡು.
ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಬೇಕು ಅಂದ್ರೆ ಸ್ವಲ್ಪ ಉಪ್ಪು ಹಾಕೊಬೋದು. ಯಾಕಂದ್ರೆ ಒಂದಿಷ್ಟೇ ಉಪ್ಪು ಹಾಕೊಂಡಾಗ ಟೇಸ್ಟ್ ಬರುತ್ತೆ. ಯಾಕಂದ್ರೆ ನಮಗೆ ಹಸುಗಳಿಗೆ ಉಪ್ಪು ಸ್ವಲ್ಪ ಜನ ಬೆಲ್ಲನೂ ಹಾಕೊಂತಾರೆ.
ಹೌದು
ನಾವು ಯಾಕಂದ್ರೆ ಬೆಲ್ಲ ಹಾಕಿದ್ರೆ ಇರುವೆಗಳ ಕಾಟ, ಅದಕ್ಕೇನು ಹಾಕಿದ್ರೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೊಂತೀವಿ.
ಹೌದು,
ಹಾಕಿದಾಗ ಅದು ಟೇಸ್ಟು ಬರುತ್ತೆ, ಇದು ಚೆನ್ನಾಗಿ ಬರುತ್ತೆ, ಚಪಸ್ ಚಪಸ್ ತಿನ್ನುತ್ತೆ, ಇದು ಚೆನ್ನಾಗಿ ಬರುತ್ತೆ.
ಚಪ್ಪರಿಸಿ ಚಪ್ಪರಿಸಿ ತಿನ್ನುತ್ತೆ.
ನೋಡಿ ಈ ಥರ ಆಗ್ಬಿಟ್ಟು ಇದು ನೆನ್ನೆ ಹಾಕಿರೋದು, ಅದನ್ನ ಹಾಕೊಂಡ್ಬಿಟ್ಟು ಈಗ ಇದನ್ನ ತೆಗೆದು ಅದ್ರಲ್ಲಿ ಹಾಕೊಂತಾರೆ ನೋಡಿ.
ಹಾ, ಇಷ್ಟೇ ಸಿಂಪಲ್.
ಇಷ್ಟೇ ಸಿಂಪಲ್. ಈಗ ಗೋಣಿ ಚೀಲದಲ್ಲಿ ಹಾಕೊಂಡು ಇಟ್ಟಿದ್ದೀವಿ, ಗೋಣಿ ಚೀಲದಿಂದ ತೆಗ್ದಿದ್ದೀವಿ.
ಓಹೋ, ಗೋಲ್ಡ್ ಚೀಲ ತೆಗೆದು.
ಈಗ ಜಸ್ಟ್ ತೆಗೆದ್ಬಿಟ್ಟು ಇಲ್ಲಿ ಹಾಕೊಂಡಿರ್ತೀವಿ. ಇದರಲ್ಲಿ ಒಂದಿನ ಇಟ್ಟಿರ್ತೀವಿ ಅದರಲ್ಲಿ.
ಓಕೆ.
ಅದು ತೆಗೆದ್ಬಿಟ್ಟು ಈಗ ಅದರಲ್ಲಿ ನೋಡಿ ಈ ಥರ ಆ ಥರ ಹಾಕ್ಬಿಡ್ತೀವಿ. ಆ ಥರ ಹಾಕ್ಬಿಟ್ಟು ನಾವು ಏನು ಗೊತ್ತಾ, ಅವರು 700-800 ಗ್ರಾಮ್ ಅಂತಾರೆ, ನಮ್ಗೆ ಏನು ಗೊತ್ತಾ, ಟ್ರೇ ಅಲ್ಲಿ ನಾವು 500ರಿಂದ 600 ಗ್ರಾಮ್ ಹಾಕ್ತಾ ಇದೀವಿ.
ಒಂದ್ ಟ್ರೇದಲ್ಲಿ ಅಷ್ಟೇ ಹಾಕ್ತೀರಾ?
600 ಗ್ರಾಮ್ ಹಾಕಿದ್ರೆ ನಮಗೆ 3ರಿಂದ 3.5 ಕೆಜಿ ಬರ್ತಾ ಇದೆ.
ಓಕೆ,
ಇದನ್ನು ನೋಡಿ ಈ ಥರ ಕ್ಲೀನಾಗಿ ಇದು ಮಾಡ್ಕೊಬೇಕು ನೀಟಾಗಿ.
ನೀಟಾಗಿ ಮಾಡ್ಕೋಬೇಕು ಅಷ್ಟೇ.
ಯಾಕಂದರೆ ಒಂದ್ರ ಮೇಲೆ ಒಂದು ಇರಬಾರ್ದು.
ಒಂದ್ರ ಮೇಲೆ ಅಂದ್ರೆ ಹೌದು, ಡಬಲ್ ಬರುತ್ತೆ ಮೊಳಕೆ.
ಒಂದ್ರ ಮೇಲೆ ಒಂದಿದ್ರೆ ಏನಾಗುತ್ತೆ ಅಂದರೆ ನಿಮಗೆ ಅದು ಡಬಲ್ ಬರುತ್ತೆ, ಚೆನ್ನಾಗಿ ಈಲ್ಡ್ ಬರಲ್ಲ. ಈಗ ಕ್ಲೀನಾಗಿ ಹಿಂಗೆ ಕ್ಲೀನಾಗಿ ಇದು ಮಾಡ್ಕೊಂಬಿಡ್ತೀವಿ.
ಓಕೆ
ಈ ಥರ ಮಾಡ್ಕೊಂಬಿಟ್ಟು ಈ ಥರ ನೋಡಿ ಎಲ್ಲ ಒಂದೇ ಲೆವೆಲ್ ಮಾಡ್ಕೊಂಡು ತಗೊಂಡೋಗ್ಬಿಟ್ಟು ಅದ್ರಲ್ಲಿ ಇಟ್ಬಿಡ್ತೀವಿ ಅಷ್ಟೇ.
ಓಕೆ, ಇಷ್ಟೇ ಸಿಂಪಲ್ ಅಲ್ವಾ? ಇಷ್ಟೇ ಟ್ರೈ ಇಷ್ಟು ಹಿಡ್ದು ಬಿಡ್ಬೇಕು.
ಆ ಟ್ರೇದಲ್ಲಿ ತಗೊಂಡೋಗ್ಬಿಟ್ಟು ಈಗ ಈ ಥರ ಮೊಳಕೆ ಹೊಡಿತಲ್ಲ, ಈ ಥರ ಕರೆಕ್ಟಾಗಿ 7 ಡೇಸ್ ಬಂದ್ಬಿಡುತ್ತೆ.
ಓಕೆ, ಈ ತರ ಮೊಳಕೆ ಮೊಳಕೆ ಹೊಡಿಯುತ್ತಲ್ವಾ? ಒಂದು 7 ಡೇಸ್ ಅಲ್ಲಿ ಬರುತ್ತೆ ಸರ್ ಇದು. ನಮ್ಮ ರೈತ ಬಾಂಧವ್ರಿಗೆ ಏನಂತ ಹೇಳ್ತಾರೆ ಸರ್ ಈಗ? ಅವರೇ ಅಲ್ವಾ ಪರ್ಯಾಯವಾಗಿ ಇವೆಲ್ಲ ಕುರಿ ಕೋಳಿ ಮೇಕೆ ಸಾಕಾಣಿಕೆ,
ನೋಡಿ ರೈತರು ಬಂದ್ರೆ ಒಂದೇ ವಿಷಯ ಹೇಳ್ತೀನಿ ನೋಡಿ, ಬೇರೆ ಕಸಬ್ ಜೊತೆ ಈ ಕುರಿ, ಹಸು, ಕೋಳಿ ಎಲ್ಲ ಸಾಕೋಕ್ಕೆ ಇದು ಬೆಸ್ಟು. ಕಮ್ಮಿ ಜಾಗ, ಕಮ್ಮಿ ಇದರಲ್ಲಿ, ಮತ್ತು ಬೆಳೆ ನೋಡಿ ಬೇಗನೆ ಬೆಳೆ ಬರುತ್ತೆ, ಲೇಬರು ಜಾಸ್ತಿ ಬೇಕಾಗಿಲ್ಲ, ಈಲ್ಡು ಚೆನ್ನಾಗಿ ಬರುತ್ತೆ.
ಸಮಯನೂ ಕಡಿಮೆ,
ಆದ್ದರಿಂದ ಬೆಸ್ಟು. ಇದಕ್ಕೆ ಹೋದರೆ ತುಂಬ ಬೆಸ್ಟು. hydroponic ಮಾಡ್ಕೊಂಡು ಹೋಗ್ತಾ ಇದ್ರೆ ಇದು ಒಂದು ನಮಗೆ ಅಡಿಷ್ನಲ್ ಇನ್ಕಮ್ ಆಗುತ್ತೆ.
ಕರೆಕ್ಟ್, ಕಡಿಮೆ ಸಮಯ, ಕಡಿಮೆ ಕಾಸ್ಟು, ಜಾಸ್ತಿ
ಒಂದು ಬೈ ಮಿಸ್ಟೇಕ್ ನೋಡಿ ನಾವು ಇದು ಈಗ ಅಷ್ಟು ಜಾಸ್ತಿ ಬರುತ್ತೆ. ಈಗ ನೋಡಿ ನಾವು ಏನಂದರೆ ಈಗ ನಮ್ಮದು ಹಸುಗಳಿದೆ, ಈಗ ಸ್ವಲ್ಪ ಕಮ್ಮಿ ಹಸುಗಳಿರೋರು ಏನು ಗೊತ್ತಾ ಮಾಡ್ತಾರೆ, ಜಾಸ್ತಿ ಇದ್ದಾಗ ಇವರು ನಾನು ನಿಮ್ಮ ಹತ್ರ ಇರುತ್ತೆ ಇದೆ ಅಂದ್ಕೊಳ್ಳಿ, ಹೋಗ್ತೀನಿ ನಮ್ಗೊಂದು ಎರಡು ಕೊಡ್ರಪ್ಪ ಅಂತೀನಿ, ಮಾರಲೂಬಹುದು, ಬಟ್ ದುಡ್ಡು ಕೊಟ್ಟು ಕೊಳ್ಳಬಹುದು.
ದುಡ್ಡು ಕೊಟ್ರು ಯಾವ ತರ ಬೇಕಾದ್ರೂ ಮಾಡ್ಕೋಬಹುದು
ಯಾಕಂದರೆ ಹುಲ್ಲು ಬೇಕಿದೆ, ಅದಕ್ಕೋಸ್ಕರ ಇದು ಬೆಸ್ಟು. hydroponic ಹೋಗಿ ಮತ್ತು ಅದರಲ್ಲಿ ಬೆಸ್ಟು ನೋಡ್ಕೊಳ್ಳಿ, ಯಾವುದು ಬೆಸ್ಟು, ಸರ್ವಿಸ್ ಚೆನ್ನಾಗಿ ಕೊಡ್ತಾರೋ ಅದನ್ನು ನೋಡಿ.
ಅಲ್ವಾ?
ಯಾಕಂದರೆ ಈಗ ಮಾರ್ಕೆಟಲ್ಲಿ ತುಂಬ ಇದೆ, ನೀವು ಎಲ್ಲಿ ಬೆಸ್ಟು, ನಮಗೆ ಟೈಮ್ಗೆ ಕರೆಕ್ಟಾಗಿ ನಿಮಗೆ ರೆಸ್ಪಾನ್ಸ್ ಕೊಡ್ತಾರೆ, ಸರ್ವಿಸ್ ಕೊಡ್ತಾರೆ, ಅವ್ರ ಹತ್ರ ಹೋಗಿ.
ಹೌದು
ಅದ್ರಲ್ಲಿ ನಮಗೆ ನೋಡಿ ಇವ್ರದ್ದು ನಾವು ಎರಡು ತೊಗೊಂಡಿದ್ದೀವಿ, ಒಂದಲ್ಲಿ ಎರಡು ತೊಗೊಂಡ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಈಗ ತುಂಬ ಇದಾಗಿದೆ.
ಹೌದು, ತುಂಬಾ ಖುಷಿ ಅನ್ಸಿದೆ. ಓಕೆ
ನಾನು ಹೇಳೋದು ರೈತರಿಗೆ ಬೆಸ್ಟು ತಗೊಂಡು ಸ್ವಲ್ಪ ನಿಮ್ಮದು ಇನ್ಕಮು ಚೆನ್ನಾಗಿ ಮಾಡ್ಕೊಳ್ಳಿ.
ಮಾಡಿ.
VRL ಮುಖಾಂತರ ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ಆಗ್ಲಿ, ಆಂಧ್ರ ಪ್ರದೇಶ ಆಗ್ಲಿ, ಗುಜರಾತ್, ರಾಜಸ್ಥಾನ ಎಲ್ಲ ಕಡೆ ಪೂರ್ತಿ ಆಲ್ ಓವರ್ ಇಂಡಿಯಾದಾಗ ಏನೈತ್ರಿ ನಾವು ಸಪ್ಲೈ ಕೊಡ್ತೇವ್ರಿ. ಮಹಾರಾಷ್ಟ್ರದಾಗ್ಲಿ ಎಲ್ಲ ಕಡೆ ನಾವು ಸಪ್ಲೈ ಕೊಡ್ತೇವ್ರಿ. ಅದಕ್ಕೆ ರೈತರಿಗೆ ನಾ ಏನ್ ಹೇಳೋದ್ರಿ, ಎಲ್ಲ ಡೌಟ್ಸ್ ಕ್ಲಿಯರ್ ಮಾಡ್ಕೊರಿ. ಈಗ ಒಮ್ಮೊಮ್ಮೆ ಏನೈತ್ರಿ ನಾವು ಸ್ವಲ್ಪ ಬಿಸಿ ಇರ್ತೇವೆ, ಎಲ್ಲಾರ ನಾನು ಫೀಲ್ಡ್ ಆಗಿರ್ತೇವ್ರಿ ಅಥವಾ ಏನಾರ ಟ್ರೈನಿಂಗ್ ನಡೀತಿರ್ತೈತ್ರಿ. ಅವಾಗ ಏನ್ ಮಾಡಿದ್ರಿ ಸರ್, ಒಂದು ವಾಟ್ಸಪ್ದಾಗ ವಾಯ್ಸ್ ಮೆಸೇಜ್ ಕಳ್ಸಿರ ಅಂದ್ರೆ ಅದು ಅನುಕೂಲ ಆಕೈತಿ, ರೈತರದ್ನು ಸಮಯ ಉಳಿತಾಯ ಆಕೈತ್ರಿ, ನಾವು ಬೇಗ ಅವ್ರಿಗೆ ರಿಪ್ಲೈ ಕೊಡ್ತೇವೆ ಒಮ್ಮೆ.
ಓಕೆ ಸರ್, thank you, ನಮಸ್ತೆ.
Okay, thank you.
ನಮಸ್ತೆ, ನಮಸ್ಕಾರ. Okay.